ಈಗ ನೋಡಿ, ಅಸಲಿಯ ಟ್ವಿಸ್ಟ್ ಬರ್ತಾ ಇದೆ. ಕಿಟ್ಟಿ ಬದುಕಿರುವಂತ ವಿಚಾರ ಈಗ ರಾಮಾಚಾರಿಗೆ ಗೊತ್ತಾಗ್ತಾ ಇದೆ. ರಾಮಾಚಾರಿ ಅಂತೂ ಕಂಪ್ಲೀಟ್ ಆಗಿ ಖುಷಿ ಆಗ್ತಾ ಇದ್ದಾನೆ, ಜೊತೆಗೆ ಆಶ್ಚರ್ಯ ಕೂಡ ಪಡ್ತಿದ್ದಾನೆ ಯಾವ ರೀತಿ ಕಿಟ್ಟಿ ಬದುಕಿದ್ದಾನೆ ಅಂತ. ಮುಂದೆ ಇನ್ನಷ್ಟು ದೊಡ್ಡ ದೊಡ್ಡ ಟ್ವಿಸ್ಟ್ಗಳು ಬರಲಿದೆ, ಬೆಳವಣಿಗೆ ಕೂಡ ಆಗಲಿದೆ. ಕಾದು ನೋಡ್ಬೇಕು ಕಿಟ್ಟಿ ಯಾವ ರೀತಿ ಮನೆಗೆ ಎಂಟ್ರಿ ಕೊಡ್ತಾನೆ, ಯಾವೊಂದು ಟೈಮ್ ನಲ್ಲಿ ಬರ್ತಾನೆ, ಆಗ ಮನೆಯವರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಮೊದಲಿಗೆ ವೈಶಾಖ ರಿಯಾಕ್ಷನ್ ನೋಡ್ಬೇಕು ಅಂತಾನೆ ಜನರು ವೇಟ್ ಮಾಡ್ತಿರೋದು. ಅಷ್ಟೊಂದೆಲ್ಲ ವೈಶಾಖ ತುಂಬಾನೇ ಕಾಟವನ್ನ ಕೊಟ್ಟಿದ್ದಾಳೆ ಮನೆಯವ್ರಿಗೂ, ಜೊತೆಗೆ ಒಂದು ಕಿಟ್ಟಿಗೆ ಯಾವ ರೀತಿ ತೊಂದರೆನ ಕೊಟ್ಲು ಅಂತ. ಅಲ್ಲಿಂದ ಒಂದು ದೊಡ್ಡ ಅನಾಹುತದಿಂದನೇ ಬಚಾವಾಗಿ ಬಂದಿದ್ದಾನೆ ಕಿಟ್ಟಿ. ತೀರ್ಥಯಾತ್ರೆಗೆ ಅಂತ ಹೊರಟಿದ್ದ, ಆದ್ರೆ ಅಲ್ಲಿ ಸಾಧ್ಯವಾಗ್ಲಿಲ್ಲ. ಆದ್ರೆ ಈಗ ಸದ್ಯಕ್ಕೆ ದೇವಸ್ಥಾನದಲ್ಲೇ ಇದ್ದಾನೆ, ಅಲ್ಲಿಂದಾನೆ ಕೂಡ ಬಹಳಷ್ಟು ಚೆನ್ನಾಗಿ ಎದ್ದು ಬರ್ತಾನೆ. ನಾನು ಈಗ ಬರ್ತಾ ಇದ್ದೀನಿ ಸೇಡ್ ತೀರಿಸ್ಕೊಳ್ಳೋಕೆ, ಒಬ್ರೊಬ್ರನ್ನು ಕೂಡ ಬಿಡೋದಿಲ್ಲ ಅಂತ ಕೂಡ ತಿಳಿಸ್ತೇನೆ. ಕಾದು ನೋಡ್ಬೇಕು ಏನ್ ಆಗುತ್ತೆ, ಯಾವ ಒಂದು ವಿಚಾರವಾಗಿ ಈಗ ಕಿಟ್ಟಿ ಮನೆಗೆ ಬಂದು ಎಂಟ್ರಿ ಕೊಡ್ತಾನೆ, ಏನ್ ಹೇಳ್ತಾನೆ ಮನೆಗೆ ಬಂದು ಅಂತ. ತುಂಬಾ ಜನರಿಗೂ ಕೂಡ ಇಷ್ಟವಾಗ್ತಿದೆ. ಒಟ್ಟಿನಲ್ಲಿ ಕೃಷ್ಣ ಬಂದಿದೆ ಎಲ್ರಿಗೂ ಕೂಡ ಇಷ್ಟ ಆಗಿದ್ದು. ಕೃಷ್ಣ ಮತ್ತೆ ರಾಮಾಚಾರಿ ಎರಡು ಪಾತ್ರವನ್ನ ನಿಭಾಯಿಸ್ತಾ ಇರೋದೇ ಋತ್ವಿಕ್ ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತಿದೆ. ನಿಜಕ್ಕೂ ಕೂಡ ಅದ್ಭುತವಾದಂತಹ ವ್ಯಕ್ತಿ, ಅದ್ಭುತವಾದಂತಹ ನಟ ಅಂತಾನೆ ಹೇಳ್ಬೋದು ಋತ್ವಿಕ್ ಅವರು. ಅಷ್ಟು ಚೆನ್ನಾಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ.